ಶುಭೋದಯ, ನಮಸ್ಕಾರ, welcome to Yoyo Kannada.
ಕೇಂದ್ರ ಸರ್ಕಾರಿ ನೌಕರರ ಪಾಲಿಗೆ ಹೊಸ ವರ್ಷ ದೊಡ್ಡ ಖುಷಿಯನ್ನ ತಂದಿದೆ. ಬಹುದಿನಗಳ ನಿರೀಕ್ಷೆಯಾಗಿದ್ದ ಎಂಟನೇ ವೇತನ ಆಯೋಗದ ರಚನೆಗೆ ಮೋದಿ ಸರ್ಕಾರ ಈಗ ಅಧಿಕೃತ ಮುದ್ರೆಯನ್ನ ಒತ್ತಿದೆ. ಸರ್ವೋಚ್ಚ ನ್ಯಾಯಾಲಯದ ಮಾಜಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಸಮಿತಿ ರಚನೆಯಾಗಿದ್ದು, ಇನ್ಮೇಲೆ ಕೇಂದ್ರ ಸರ್ಕಾರಿ ನೌಕರರ ಸಂಬಳ ಮತ್ತು ಪಿಂಚಣಿ ಭರ್ಜರಿಯಾಗಿ ಏರಿಕೆಯಾಗೋದು ಪಕ್ಕಾ ಆಗಿದೆ. ಫಿಟ್ಮೆಂಟ್ ಅಂಶ ಬದಲಾದರೆ ಕನಿಷ್ಠ ವೇತನ ದುಪ್ಪಟ್ಟಾಗುವ ಸಾಧ್ಯತೆಗಳು ಇವೆ. ಅಷ್ಟಕ್ಕೂ ಎಂಟನೇ ವೇತನ ಆಯೋಗದ ಲೆಕ್ಕಾಚಾರ ಹೇಗಿರಲಿದೆ, ನಿಮ್ಮ ಜೇಬಿಗೆ ಎಷ್ಟು ಹಣ ಸೇರಲಿದೆ, ಈ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿವೆ, ನೋಡೋಣ ಬನ್ನಿ. ಕೇಂದ್ರ ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆಯ ಪರ್ವ ಈಗ ಶುರುವಾಗಿದೆ. ಪ್ರಧಾನಿ ಮೋದಿ ನೇತೃತ್ವದ ಸಂಪುಟ ಸಭೆಯು ಎಂಟನೇ ವೇತನ ಆಯೋಗದ ಕಾರ್ಯವ್ಯಾಪ್ತಿಗೆ ಅನುಮೋದನೆ ನೀಡಿದ್ದು, ನ್ಯಾಯಮೂರ್ತಿ ರಂಜನ್ ಪ್ರಕಾಶ್ ದೇಸಾಯಿ ಅವರನ್ನ ಆಯೋಗದ ಅಧ್ಯಕ್ಷರನ್ನಾಗಿ ನೇಮಿಸಿದೆ. ಈ ಆಯೋಗವು ಮುಂದಿನ ಹದಿನೆಂಟು ತಿಂಗಳುಗಳ ಒಳಗೆ ತನ್ನ ಶಿಫಾರಸುಗಳನ್ನ ಸಲ್ಲಿಸಲಿದೆ. ಇದರ ಲಾಭ ರಕ್ಷಣಾ ಸಿಬ್ಬಂದಿ ಸೇರಿದಂತೆ ಕೋಟಿಗೂ ಅಧಿಕ ನೌಕರರು ಮತ್ತು ನಿವೃತ್ತ ವೇತನದಾರರಿಗೆ ಸಿಗಲಿದೆ. ಪ್ರಸ್ತುತ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಸಂಬಳ ಪಡೆದಿರೋ ನೌಕರರಿಗೆ ಇದು ಅತಿ ದೊಡ್ಡ ಗುಡ್ ನ್ಯೂಸ್ ಆಗಿದೆ. ಇನ್ನು ಸದ್ಯದ ಲೆಕ್ಕಾಚಾರದ ಪ್ರಕಾರ ಕೇಂದ್ರ ಸರ್ಕಾರಿ ನೌಕರರ ಕನಿಷ್ಠ ಮೂಲ ವೇತನ ಹದಿನೆಂಟು ಸಾವಿರ ರೂಪಾಯಿ ಇದೆ. ಒಂದು ವೇಳೆ ಎಂಟನೇ ವೇತನ ಆಯೋಗ ಜಾರಿಯಾಗಿ ಫಿಟ್ಮೆಂಟ್ ಅಂಶ ಎರಡು ಪಾಯಿಂಟ್ ಎಂಬತ್ತಾರಕ್ಕೆ ನಿಗದಿಯಾದರೆ ಕನಿಷ್ಠ ಸಂಬಳ ಬರೋಬ್ಬರಿ ಐವತ್ತೊಂದು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿಗೆ ಏರಿಕೆಯಾಗಲಿದೆ. ಅದೇ ರೀತಿಯಾಗಿ ನಿವೃತ್ತಿ ವೇತನದಾರರ ಕನಿಷ್ಠ ಪಿಂಚಣಿ ಕೂಡ ಒಂಬತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರದ ಏಳ್ನೂರ ನಲವತ್ತು ರೂಪಾಯಿಗೆ ಏರಿಕೆಯಾಗುವ ಸಾಧ್ಯತೆಗಳು ಇವೆ. ಈ ವೇತನ ಪರಿಷ್ಕರಣೆ ಆಲ್ಕ್ರಾಯ್ಡ್ ಸೂತ್ರವನ್ನ ಉಪಯೋಗಿಸಿ ಸಾಧ್ಯತೆ ಇದ್ದು, ಇದು ಆಹಾರ, ಬಟ್ಟೆ ಮತ್ತು ವಸತಿಯಂತಹ ಅಗತ್ಯ ವೆಚ್ಚಗಳನ್ನು ಆಧರಿಸಿ ಸಂಬಳವನ್ನ ನಿರ್ಧರಿಸಲಿದೆ. ವಿಶೇಷ ಅಂದರೆ ಎಂಟನೇ ವೇತನ ಆಯೋಗ ಜಾರಿಯಾದ ತಕ್ಷಣ ಪ್ರಸ್ತುತ ಇರುವ ಐವತ್ತೆಂಟು ಪರ್ಸೆಂಟ್ ತುಟ್ಟಿ ಭತ್ಯೆ ಅಂದರೆ ಡಿಎ ಶೂನ್ಯಕ್ಕೆ ಮರುಹೊಂದಾಣಿಕೆ ಆಗಲಿದೆ. ಅಂದರೆ ಡಿಎ ಹಣ ಮೂಲ ವೇತನ ಜೊತೆಗೆ ವಿಲೀನವಾಗಿ ಹೊಸ ವೇತನ ಶ್ರೇಣಿ ಅಸ್ತಿತ್ವಕ್ಕೆ ಬರಲಿದೆ. ಈಗಾಗಲೇ ಆಯೋಗಕ್ಕೆ ಐಐಎಂ ಬೆಂಗಳೂರಿನ ಪ್ರಾಧ್ಯಾಪಕ ಪುಲಕ್ ಘೋಷ್ ಅವರನ್ನ ಅರೆಕಾಲಿಕ ಸದಸ್ಯರನ್ನಾಗಿ ಮತ್ತು ಪಂಕಜ್ ಜೈನ್ ಅವರನ್ನ ಸದಸ್ಯ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಲಾಗಿದೆ. ಇದರಿಂದ ವೇತನ ಪರಿಷ್ಕರಣೆ ಪ್ರಕ್ರಿಯೆ ಈಗ ಭರದಿಂದ ಸಾಗಲಿದೆ ಅನ್ನೋದು ಸ್ಪಷ್ಟವಾಗಿದೆ. ಒಟ್ಟಿನಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಜಾರಿಯಾಗಿದ್ದ ಏಳನೇ ವೇತನ ಆಯೋಗದ ನಂತರ ಈಗ ಎರಡ್ ಸಾವಿರದ ಇಪ್ಪತ್ತಾರರ ಹೊತ್ತಿಗೆ ಎಂಟನೇ ವೇತನ ಆಯೋಗದ ಶಿಫಾರಸುಗಳು ಜಾರಿಗೆ ಬರುವ ಅಂದಾಜಿದೆ. ಬೆಲೆ ಏರಿಕೆ ಈ ಕಾಲದಲ್ಲಿ ನೌಕರರಿಗೆ ಇದೊಂದು ದೊಡ್ಡ ವರವಾಗಿ ಬರಲಿದೆ. ಫಿಟ್ಮೆಂಟ್ ಅಂಶ ಎಷ್ಟು ನಿಗದಿಯಾಗುತ್ತೆ ಅನ್ನೋದರ ಮೇಲೆ ಲಕ್ಷಾಂತರ ನೌಕರರ ಆರ್ಥಿಕ ಭವಿಷ್ಯ ನಿರ್ಧಾರವಾಗಲಿದೆ. ಸರ್ಕಾರಿ ನೌಕರರ ಸಂಘಟನೆಗಳು ಕೂಡ ಹೆಚ್ಚಿನ ವೇತನ ಹೆಚ್ಚಳಕ್ಕೆ ಒತ್ತಾಯ ಮಾಡುತ್ತಾ ಇದ್ದು, ಆಯೋಗವು ಯಾವ ರೀತಿ ವರದಿ ನೀಡುತ್ತೆ ಅನ್ನೋದು ಈಗ ಕುತೂಹಲಕ್ಕೆ ಕಾರಣವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.